ಭಾಷಾ ವಿಜ್ಞಾನಿಗಳೇನು ಹೇಳ್ತಾರೆ ಅಂದರೆ, ಯಾವ ಪದಕ್ಕೂ ಯಾವ ಶಬ್ದಕ್ಕೂ ಅರ್ಥ ಇಲ್ಲ, ನೀವು ಅರ್ಥ ಕೊಟ್ಟಬೇಕು. ಅಧ್ಯಕ್ಷ ಭಾಷಣ ಅಂತಂದರೆ ನಮ್ಮ ಹಿರಿಯರು ಹೇಳಿದ್ರು ಕೊನೆ ಅಂತ, ಅಧ್ಯಕ್ಷ ಕೊನೆ. ಯಾರು ಕೊನೆಯಲ್ಲಿ ಮಾತಾಡಬೇಕು ಅಥವಾ ಮಾತಾಡಲೇಬಾರ್ದು ಅವ್ರನ್ನ ಅಧ್ಯಕ್ಷ ಅಂತ ಕರೆಯೋದು ಒಂದು ರೂಢಿಯಾಗಿದೆ ಅಷ್ಟೇ. ಯಾಕೆಂದರೆ ನಮ್ಮ ಅಸೆಂಬ್ಲಿಗಳಲ್ಲಿ ಸ್ಪೀಕರ್ ಡಸಂಟ್ ಸ್ಪೀಕ್, ಬೇರೆಯವರು ಮಾತಾಡೋದನ್ನ ಕೇಳಬೇಕೇ ಹೊರತು ತಾನು ಮಾತಾಡಬಾರ್ದು. ಆದರೆ ನಮ್ಮ ಶ್ಯಾಮಲಾ ಪ್ರಕಾಶ್ ಅವ್ರಿಗೆ ಗೊತ್ತಿದೆಯೋ ಗೊತ್ತಿಲ್ವೋ, ಇಡೀ ಮಾತನಾಡಿದವರೆಲ್ಲ ಮಾತು ಮತ್ತು ಧಾತುಗಳನ್ನು ಕೇಂದ್ರವಾಗಿ ಇಟ್ಟುಕೊಂಡು ಮಾತನಾಡಿದ್ದಾರೆ. ನಾನು ಎರಡೇ ಎರಡು ಮಾತಾಡ್ತೀನಿ, ಜಾಸ್ತಿ ಮಾತಾಡೋಕ್ಕೆ ಹೋಗಲ್ಲ. ಯಾಕೆಂದರೆ 40 ವರ್ಷ ಪಾಠ ಮಾಡಿ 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 ಸಾಕಾಗಿದೆ ನಮಗೂ. 24 ವರ್ಷ ಆಯಿತು ರಿಟೈರ್ ಆಗಿ. ಮಾತು ಮತ್ತು ಧಾತು ಇದು ನಾವು ಬಹಳ ಸೀಮಿತವಾದಂತಹ ಮನುಷ್ಯ ಲೋಕವನ್ನು ದೃಷ್ಟಿಯಲ್ಲಿ ಇಟ್ಕೊಂಡು ಮಾತಾಡ್ತಿದ್ದೀವಿ ಅಂತ. ಪ್ರಾಯಶಃ ಮನುಷ್ಯನ ದೃಷ್ಟಿಕೋನವೇ ಬಹಳ ಸಂಕುಚಿತವಾದದ್ದು. ನಾವು ಬೇರೆ ಪ್ರಾಣಿಗಳನ್ನು, ಬೇರೆ ಕೀಟಗಳನ್ನು, ಪಶು ಪಕ್ಷಿಗಳನ್ನು ನಮಗಿಂತ ಕೀಳಾಗಿ ಕಾಣುವುದೇ ಮನುಷ್ಯನ ದೊಡ್ಡ ಗುಣ ಅಂತ ಅಂದ್ಕೊಂಡಿದ್ದೀವಿ. ಆದರೆ ಪ್ರಾಯಶಃ ಈ ಪಶು ಪಕ್ಷಿ ಪ್ರಾಣಿಗಳು ಮನುಷ್ಯನನ್ನು ಕೀಳು ಅಂತ ಭಾವಿಸಿದೆಯೋ ಗೊತ್ತಿಲ್ಲ. ಮಾತು ಮತ್ತು ಧಾತುಗಳ ಸಂಬಂಧ, ಇದನ್ನೇ ಕಾಳಿದಾಸ ವಾಗರ್ಥ ಅಂತ ಕರೆದ್ನ. ಆ ವಾಗರ್ಥದ ಸಂಬಂಧ ಎಂತಹದು ಅನ್ನೋದು ನಮ್ಮ ಭಾಷಾ ವಿಜ್ಞಾನಿಗಳೇನು ಹೇಳ್ತಾರೆ ಅಂದರೆ, ಯಾವ ಪದಕ್ಕೂ ಯಾವ ಶಬ್ದಕ್ಕೂ ಅರ್ಥ ಇಲ್ಲ, ನೀವು ಅರ್ಥ ಕೊಟ್ಟಬೇಕು. ಯಾರು ಅರ್ಥವನ್ನು ಕೊಡ್ತಾರೋ ಆ ಸನ್ನಿವೇಶಕ್ಕೆ ಅನುಗುಣವಾಗಿ ಅದು ಅರ್ಥವಂತಿಕೆ ಅಂತ ಆಗುತ್ತೆ. ಅದಕ್ಕೇ ಒಂದು ಪದಕ್ಕೆ ಎಷ್ಟಾರು ಅರ್ಥಗಳು ಬರಬೇಕು. ಸಿಹಿ ಅನ್ನೋದು ಎಲ್ಲಿದೆ? ಅದು ನೀವು ಸಿಹಿಯಾದ ಪದಾರ್ಥವನ್ನು ಆರೋಗ್ಯಕರವಾದ ನಾಲಿಗೆಯ ಮೇಲೆ ಹಾಕ್ಕೊಂಡ್ರೆ ಸಿಹಿ ಅನುಭವ ಆಗುತ್ತೆ. ಅರ್ಥ ಅನ್ನೋದು ಕೂಡ ಈ ಅನುಭವವೇ. ಹಾಗಾಗಿ ಇಡೀ ವಿಶ್ವವನ್ನು ನೀವು ದೃಷ್ಟಿಯಲ್ಲಿ ಇಟ್ಟುಕೊಂಡು ನೋಡೋದಾದರೆ ಈ ವಾಗರ್ಥ ಸಂಬಂಧ ಅಥವಾ ಮಾತು ಮತ್ತು ಧಾತುಗಳ ಸಂಬಂಧ ಅಥವಾ ಸಾಹಿತ್ಯ ಮತ್ತು ಅನುಭವಗಳ ಸಂಬಂಧ ಇವುಗಳು ಎಂತಹವು ಅಂತಂತಂದರೆ, ಪ್ರಾಯಶಃ ಮನುಷ್ಯ ಮಾಡ್ತಾ ಇರ್ತಕ್ಕಂತಹ ಎಲ್ಲ ಜ್ಞಾನವೂ ಇವುಗಳ ಅನ್ವೇಷಣೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಅದು ವಿಜ್ಞಾನದ ಮೂಲಕವಾಗಿ ನಮಗೆ ಗೊತ್ತಿಲ್ಲದೆ ಇರುವಂತಹ ಜಗತ್ತಿನ ಈ ಧಾತು ಮತ್ತು ಮಾತು ಇವುಗಳ ಸಂಬಂಧವನ್ನು ಹುಡುಕೋದಕ್ಕೆ ಹೊರಟಿದೆಯೋ ಏನೋ. ಆದ್ದರಿಂದ ನನಗನ್ಸೋದು, ಇಡೀ ವಿಶ್ವವನ್ನು ಗಮನದಲ್ಲಿಟ್ಟುಕೊಂಡ್ರೆ ಈ ವಿಶ್ವಕ್ಕೆ ಒಂದು ಧಾತು ಇದೆ, ಇಡೀ ಪ್ರಕೃತಿಗೆ ಒಂದು ಧಾತು ಇದೆ. ಅದನ್ನು ನಮ್ಮ ಹಿಂದಿನವರು ಋತ ಅಂತ ಕರೆದ್ರೋ ಏನೋ, ನಮಗದು ಗೊತ್ತಿಲ್ಲ. ವೇದಗಳು ಮುಂತಾದವುಗಳು ಈ ಋತ ಅಂದರೆ ಏನು ಅಂತ ಅನ್ವೇಷಣೆ ಮಾಡೋಕ್ಕೆ ಹೊರಟು. ನಮ್ಮ ವಿಜ್ಞಾನಿಗಳು, ಸಮಾಜ ವಿಜ್ಞಾನಿಗಳು, ತತ್ವಜ್ಞಾನಿಗಳು ಇವುಗಳನ್ನು ಕಾರ್ಯಕಾರಣ ಸಂಬಂಧದ ಮೂಲಕ ತಿಳ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಪ್ರಾಯಶಃ ನಾವು ನಮಗೆ ಬುದ್ಧಿ ಇರೋವರೆಗೂ, ಮನುಷ್ಯ ಇರೋವರೆಗೂ ಈ ಅನ್ವೇಷಣೆ ನಡೀತಾನೇ ಇರುತ್ತೆ. ಆದ್ದರಿಂದ ಇದಕ್ಕೆ ಕೊನೆ ಇಲ್ಲ. ಇದೇ ಇದರ ಅರ್ಥ ಅಂತ ಯಾವ ಪದಕ್ಕೂ ನಾವು ಅರ್ಥವನ್ನು ಸಂಕುಚಿತಗೊಳಿಸಿ ನಿರ್ದಿಷ್ಟಗೊಳಿಸಿ ಹೇಳಲಾರವು. ಆದ್ದರಿಂದಲೇ ಇಷ್ಟೊಂದು ವಿಮರ್ಶೆ, ಒಂದು ಕಾವ್ಯಕ್ಕೆ ಇಷ್ಟೊಂದು ವಿಮರ್ಶೆ, ಇಷ್ಟೊಂದು ವ್ಯಾಖ್ಯಾನ, ಇಷ್ಟೊಂದು ಅರ್ಥವಂತಿಕೆ ಎಲ್ಲಿ ಪ್ರಾಪ್ತವಾಗುತ್ತೆ ಅಂದರೆ ನೀವು ಅದಕ್ಕೆ ಅರ್ಥ ಕೊಡ್ತೀರ. ಇವರು ಒಂದು ಗಂಟೆ ಮಾತಾಡಿದ್ರು, ಒಂದು ಗಂಟೆ ಕುಮಾರವ್ಯಾಸನ ಹೇಳಿದ್ರು, ಕುಮಾರವ್ಯಾಸನ ಇವರ ಅರ್ಥವಂತಿಕೆಯನ್ನು ಹೇಳಿದ್ರು, ನನ್ನ ಅರ್ಥವಂತಿಕೆಯನ್ನು ಹೇಳಲಿಲ್ಲ. ಅಂದರೆ ಕುಮಾರವ್ಯಾಸ ಒಬ್ಬ ಅಲ್ಲ, ಎಷ್ಟು ಜನ ಓದ್ತಾರೋ ಅಷ್ಟು ಕುಮಾರವ್ಯಾಸರು, ಎಷ್ಟು ಜನ ಅರ್ಥವಂತಿಕೆ ಮಾಡ್ತಾರೋ ಅಷ್ಟು ಜನ ಅರ್ಥವಂತಿಕೆ. ಇಲ್ಲದೇ ಇದ್ದರೆ ಗಮಕಿಗಳಿಗೆ ಬೆಲೆ ಎಲ್ಲಿ, ವ್ಯಾಖ್ಯಾನಕಾರರಿಗೆ ಬೆಲೆ ಎಲ್ಲಿ? ವ್ಯಾಖ್ಯಾನ ಮಾಡಬೇಕಾದ್ರೆ ಯಾವುದೋ ಒಂದು ಮೂಲ, ಒಂದು ಕಾರಣ ಬೇಕು ನಿಮಗೆ. ಆ ಕಾರಣವೇ ಕಾವ್ಯ. ಅದಕ್ಕೆ ನಾವು ತಿಳ್ಕೊಂಡಷ್ಟು ಅರ್ಥವಂತಿಕೆಯನ್ನು ನಾವು ಅದಕ್ಕೆ ಅನ್ವಯಿಸಬಹುದೇ ಹೊರತು ಇದೇ ಇದರ ಕೊನೆ ಅರ್ಥ ಅಂತ ಹೇಳೋಕ್ಕೆ ಸಾಧ್ಯ ಇಲ್ಲ. ನಾನು ಹೆಚ್ಚಿಗೆ ಮಾತಾಡಲಾರೆ, ಯಾಕೆಂದರೆ ನೀವು ಹೊಸದಿದ್ದೀರಾ. ನೀವು ತಾಳ್ಮೆಯನ್ನು ಪರೀಕ್ಷೆ ಮಾಡೋದಕ್ಕೆ ನಾನು ಪರೀಕ್ಷಕನಲ್ಲ, ಆದ್ದರಿಂದ ನಾನು ಪರೀಕ್ಷಿತನೂ ಅಲ್ಲ, ಪರೀಕ್ಷಕನೂ ಅಲ್ಲ. ಆದ್ದರಿಂದ ನನ್ನ ಮಾತನ್ನು ಮುಗಿಸಿ ಈ ಎಲ್ಲ ಚರ್ಚೆಗಳಿಗೆ ಕಾರಣವಾಗಿರೋ ಶ್ಯಾಮಲಾ ಪ್ರಕಾಶ್ ಅವರು, ಅವ್ರ ಥೀಸಿಸ್ಸು ಅದೇ, ಮಾತಿನೊಳಗಿನ ಧಾತು ಎರಡೂ ಕೂಡ ಈ ಅರ್ಥವಂತಿಕೆಯನ್ನು ಕುರಿತು ಚರ್ಚೆ ಮಾಡಿರ್ತಕ್ಕಂಥ ವಿದ್ವತ್ ಕೃತಿಗಳು. ಅವರಿಗೆ ಶ್ರೇಯಸ್ಸನ್ನು ಕೋರಿ ನನ್ನ ಮಾತನ್ನು ಇಷ್ಟರ ಮಟ್ಟಿಗಾದರೂ ತಾಳ್ಮೆಯಿಂದ ಕೇಳಿದ ನಿಮಗೆ ಕೃತಜ್ಞತೆಗಳನ್ನ ಅರ್ಪಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.